ಎಲ್ಲರಿಗೂ ನಮಸ್ಕಾರ. ಇವತ್ತು ನಾಲ್ಕನೇ ಹಂತದ ಒಂದು ಸಹಕಾರ ಚಳವಳಿ ಅಂದ್ರೆ ಹತ್ತೊಂಬತ್ ನೂರ ಮೂವತ್ತು ಹಾಗೂ ಹತ್ತೊಂಬತ್ ನೂರ ಮೂವತ್ತೆಂಟರ ಒಂದು ಕಾಯ್ದೆ ಅಂತಾನು ಕರೆಯಲ್ಪಡ್ತಾರೆ. ಈ ಒಂದು ಕಾಯ್ದೆ ಬಗ್ಗೆ ನೋಡೋಣ. ಅದಕ್ಕೂ ಮುಂಚಿತವಾಗಿ ಸಬ್ಸ್ಕ್ರೈಬ್ ಆಗಿ, ಅಂದ್ರೆ ನನ್ನ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಮುಂದಿನ ನೋಟಿಫಿಕೇಶನ್ಗಳು ಬರ್ತವೆ, ಹಾಗಾಗಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಇವತ್ತು ಹತ್ತೊಂಬತ್ ನೂರ ಮೂವತ್ತರ ಕಾಯ್ದೆ ಅಂತ ನೋಡಿದಾಗ ಹತ್ತೊಂಬತ್ ನೂರ ಹತ್ ಇಪ್ಪತ್ತೊಂಬತ್ತು ಹಾಗೂ ಮೂವತ್ತರ ಅವಧಿಯಲ್ಲಿ ವಿಶ್ವದಲ್ಲಿ ಮಹಾ ಆರ್ಥಿಕ ಬಿಕ್ಕಟ್ಟನ್ನ ನೋಡ್ತಾ ಇದ್ವಿ. ಸೊ ಈ ಒಂದು ಅವಧಿಯಲ್ಲಿ ಏನಂತ ಹೇಳಿದ್ರೆ ತುಂಬಾನೇ ಒಂದು ಸಹಕಾರ ಕ್ಷೇತ್ರಕ್ಕೆ ಸವಾಲು ಅಂತಾನು ನಾವು ಹೇಳಲ್ಪಡ್ತೀವಿ. ಅಂದ್ರೆ ಆ ಒಂದು ಇಪ್ಪತ್ತೊಂಬತ್ತರ ಅವಧಿಯಲ್ಲಿ, ಇಪ್ಪತ್ತೊಂಬತ್ತು ಅಂದ್ರೆ ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತು ಮೂವತ್ತರ ಅವಧಿಯಲ್ಲಿ ಆರ್ಥಿಕ ಮಹಾ ಮುಗ್ಗಟ್ಟು ಸಂಭವಿಸಿದಂತದ್ದು. ಸೊ ಇಲ್ಲಿ ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತರಲ್ಲಿ ಅದೇ ಅವಧಿಯಲ್ಲಿ ಏನಂದ್ರೆ ಮೈಸೂರು ಮತ್ತು ಮದ್ರಾಸ್ ಪ್ರಾಂತ್ಯಗಳಲ್ಲಿ ಏನಂದ್ರೆ ಭೂ ಅಡಮಾನ ಬ್ಯಾಂಕುಗಳು ಸ್ಥಾಪಿಸಲ್ಪಟ್ಟಿದ್ವು. ಹತ್ತೊಂಬತ್ ನೂರ ಮೂವತ್ತರಲ್ಲಿ ಏನು ಬಿಕ್ಕಟ್ಟು ಬಂತು, ಆರ್ಥಿಕ ಬಿಕ್ಕಟ್ಟು ಇಡೀ ದೇಶದ ಆರ್ಥಿಕ ಸ್ಥಿತಿಯನ್ನೇ ಏನ್ ಮಾಡ್ತು ಅಂತ ಹೇಳಿದ್ರೆ ಅಲುಗಾಡಿಸುವಂತ ಪರಿಸ್ಥಿತಿಯನ್ನ ತರಲ್ಪಡ್ತು. ಇದರಿಂದ ಏನಾಯ್ತು ಅಂದ್ರೆ ಕೃಷಿ ಕ್ಷೇತ್ರದಲ್ಲಿ ಏನ್ ಸಾಲವನ್ನ ತೆಗೆದುಕೊಂಡಿದ್ರು, ಸಹಕಾರ ಸಂಘಗಳಲ್ಲಿ ಸಾಲವನ್ನ ತೆಗೆದುಕೊಂಡಿದ್ರು, ಕೃಷಿ ಉತ್ಪನ್ನಗಳ ಬೆಲೆ ಏನಾಯ್ತು, ಕುಸಿಯಲ್ಪಡ್ತು. ಸಾಲ ತೆಗೆದುಕೊಂಡವರು ಸಾಲ ತೀರಿಸದವರು, ಯಾಕಂದ್ರೆ ಆ ಬರಗಾಲ ಇರೋದ್ರಿಂದ ಏನಾಯ್ತು ಅಂದ್ರೆ ಆರ್ಥಿಕ ಬಿಕ್ಕಟ್ಟಿರೋದ್ರಿಂದ ತೆಗೆದುಕೊಂಡಂತ ಸಾಲವನ್ನ ಮರುಪಾವತಿ ಮಾಡದೆ ಆಗದೆ ಇರುವಂತ ಪರಿಸ್ಥಿತಿ ಬಂತು. ಇದರಿಂದ ಸಂಘದಲ್ಲಿ ಏನಾಯ್ತು ಅಂದ್ರೆ ಸುಸ್ತಿ ಬಾಕಿಗಳು ಹೆಚ್ಚಾಗಲ್ಪಟ್ಟು, ಸುಸ್ತಿ ಬಾಕಿ ಹೆಚ್ಚಾದಾಗ ಕೆಲವೊಂದು ಸಂಘಗಳೇ ಮುಚ್ಚಲ್ಪಟ್ಟು, ಇನ್ನೂ ಕೆಲವು ಸಂಘಗಳು ಹಾಳಾಗುವಂತ ಪರಿಸ್ಥಿತಿಗೆ ಬಂದು ತಲುಪುವಂತದನ್ನ ನಾವಿಲ್ಲಿ ನೋಡ್ತೀವಿ. ಸೊ ಆರ್ಥಿಕ ಮುಗ್ಗಟ್ಟಿನ ಪರಿಣಾಮವಾಗಿ ಏನಾಯ್ತು ಅಂದ್ರೆ ಸುಮಾರು ಹತ್ತು ವರ್ಷಗಳ ಕಾಲ ಸಹಕಾರ ಚಳುವಳಿ ಏನು ಅಂತ ಹೇಳಿದ್ರೆ ಅಗ್ನಿ ಪರೀಕ್ಷೆಗೆ ಒಳಪಡ್ತು ಅಂತ ನಾವು ಹೇಳಲ್ಪಡ್ತೀವಿ. ಈ ಒಂದು ಅವಧಿಯಲ್ಲಿ ಅಂದ್ರೆ ಹತ್ತೊಂಬತ್ ನೂರ ಮೂವತ್ತ ನಾಲ್ಕರಲ್ಲಿ ಆರ್ ಬಿ ಐ ಆಕ್ಟ್ ಬಂತು. ಹತ್ತೊಂಬತ್ ನೂರ ಮೂವತ್ತೈದು ಏಪ್ರಿಲ್ ಒಂದರಿಂದ ಒಂದರಿಂದ ಏನಾಯ್ತು ಅಂದ್ರೆ ನಮ್ಮ ಒಂದು ಕೇಂದ್ರ ಬ್ಯಾಂಕ್ ಅಂತ ಏನ್ ಹೇಳ್ತೀವಿ ಆರ್ ಬಿ ಐ ರಚನೆ ಆಗಲ್ಪಡ್ತು. ಸೊ ಈ ಆರ್ ಬಿ ಐ ರಚನೆ ಆದಾಗ ಏನು ಅಂತ ಹೇಳಿದ್ರೆ ಅದ್ರಲ್ಲಿ ಒಂದು ವಿಂಗ್ ಅನ್ನ ಏನ್ ಮಾಡಿದ್ರು ಅಂದ್ರೆ ಕೃಷಿ ಸಾಲದ ವಿಭಾಗ ಅಂತ ಹೇಳಿ ರಚನೆಯನ್ನ ಮಾಡಲ್ಪಟ್ರು. ಸೊ ಕೃಷಿ ಸಾಲದ ಬಗ್ಗೆ ಏನ್ ಮಾಡ್ತಿತ್ತು ಅಂದ್ರೆ ಇದು ಅಧ್ಯಯನ ಮಾಡ್ತಕ್ಕಂತ ಕೆಲಸವನ್ನ ಮಾಡಲ್ಪಡ್ತಿತ್ತು. ನಂತರ ಹತ್ತೊಂಬತ್ ನೂರ ಮೂವತ್ತೇಳರಲ್ಲಿ ಆರ್ ಬಿ ಐ ಏನ್ ಮಾಡ್ತು ಅಂದ್ರೆ ವಿವಿಧ ಉದ್ದೇಶಗಳ ಸ್ಥಾಪನೆಗಾಗಿ ಒಂದು ಅವಕಾಶವನ್ನ ಮಾಡ್ಕೊಡ್ಬೇಕು ಅಂತ ಹೇಳಿ ರಚನೆ ಮಾಡಲ್ಪಡ್ತು. ಸೊ ಇದರಿಂದ ಏನು ಅಂತ ಹೇಳಿದ್ರೆ ಈ ಒಂದು ಹತ್ತೊಂಬತ್ ನೂರ ಮೂವತ್ತು ಮೂವತ್ತೆಂಟರ ಕಾಯ್ದೆಯಲ್ಲಿ ಅತಿ ಹೆಚ್ಚು ಬಿಕ್ಕಟ್ಟನ್ನ ಎದುರಿಸಿದಂತ ಕಾಲ ಅಂತ ನಾವು ಸಹಕಾರ ಕ್ಷೇತ್ರಕ್ಕೆ ಅಂತ ನಾವು ಹೇಳಲ್ಪಡ್ತೀವಿ.